Adhya newsನ ಸಮಸ್ತ ಜನತೆಗೂ ಸ್ವಾಗತ. ನಾನು ನಂದಿತಾ. ಚನ್ನಗಿರಿಯ ಜೂನಿಯರ್ ಕಾಲೇಜು ಸರ್ಕಾರಿ ಪ್ರೌಢಶಾಲಾ ವಿಭಾಗದಲ್ಲಿ ಇಂದು ವಿಜ್ಞಾನ ಹಬ್ಬ ಕಾರ್ಯಕ್ರಮವನ್ನು ನಡೆಯಿತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ ಉದ್ಘಾಟಿಸಿದರು. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಶಾಲಾ ಮಕ್ಕಳ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ವಿವಿಧ ಚಟುವಟಿಕೆಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ BRC doctor S Shankarappa, ಕಾಲೇಜಿನ ಉಪ ಪ್ರಾಚಾರ್ಯ TS Parameshwarappa, doctor Aghora Yoganand, T Shivakumar, ನಿವೃತ್ತಿ ಪ್ರಾಚಾರ್ಯ ಲೋಹಿತ್ ಅಶ್ವ, ಡಾಕ್ಟರ್ ಸುಜಾತ್, ಡಾಕ್ಟರ್ ಬೀನ್ ಉಲ್ಲಾಳ್ಮಠ್, ಹರೀಶ್ ರವಿ ಜವಳಿ, ಕಾಲೇಜಿನ ಶಿಕ್ಷಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಸತೀಶ್ ಎಂ ಪವರ್, ಚನ್ನಗಿರಿಯಿಂದ.
ಮೂರು ಮೂರು ಮೇಲೆ ಅಲ್ಲಿ ಮುಂದೆ.
ಅಲ್ಲಿ ವಾಸ್ ಸ್ಟೇಜಿಗೆ.
ವಾಸ್ ಬೇಡ, ಗೊಂಬೆ ಬಿಡಿ.
ಅದು ಬಾಟಲ್.
ಓಕೆ, ಹೇಳಿ ಮೇಡಮ್, ಇದು ವಿಜ್ಞಾನ.
ಕರಕುಶಲ ವಸ್ತು ಪ್ರದರ್ಶನ ಈ ದಿನ ನಡೀತಾ ಇದೆ. ಇದು ನಮ್ಮ ಶಾಲೆ 8, 9, 10ನೇ ತರಗತಿಯ ಮಕ್ಕಳಿಂದ ಹಲವಾರು ವಸ್ತು ಪ್ರದರ್ಶನಗಳಿಗೆ ವಸ್ತುಗಳನ್ನು ನಾವು ರೆಡಿ ಮಾಡಿದ್ದೀವಿ. ಅದರಲ್ಲಿ ಇದು ಡಾಲ್ ಮಾಡಿದ್ದು, ಡೆಕೋರೇಷನ್ ಇಂದು
ಅಪ್ಪ.
ಹಾಂ, ಡೆಕೋರೇಷನ್ ಇಂದು ವೈಯರ್ಸ್ ಇದು. ಅದರಲ್ಲಿ ಡಾಲಿಗೆ ಬರೀ ಡೆಕೋರೇಟ್ ಮಾಡಿದ್ದೀವಿ. ಇದು ಜೂಟ್ ಏನಂತಾರೆ, ಉರಿಯಿಂದ ಮಾಡಿದಂತಹ ಡಾಲ್.
ವೇಸ್ಟ್ ಮೆಟೀರಿಯಲಿಂದ ಮಾಡಿರೋಂಥದ್ದು.
ಆಮೇಲೆ ಕೆಲವೊಂದು ಅಲ್ಲಿ ಅಂತಹ ಫ್ಲವರ್ಸ್, ಹೂಗಳು. ಇದು ಅಷ್ಟೇ, ಸ್ಟಾಕಿಂಗ್ ಅಂತ. ಇದು ಬ್ಯಾಗ್ಗಳು ಬರುತ್ತಲ್ಲ, ವೇಸ್ಟ್, ಅದು ವೇಸ್ಟ್ ಆಗಿದ್ದನ್ನು ಹೂಗಳನ್ನು ಮಾಡಿದ್ವಿ. ಇದು ಫೋಮ್ ಶೀಟ್ ಪ್ಯಾಕಿಂಗಲ್ಲಿ ಬರುವಂಥದ್ದನ್ನು ಮಾಡಿಸಿದ್ದೀವಿ. ಆಮೇಲೆ ಇದು ಏನು ಕುಂಬಳಕಾಯಿ ನಾವು ಬರುತ್ತಲ್ಲ, ಅದರಿಂದ ಇದು ಫ್ಲವರ್
ಫ್ಲವರ್.
ಫ್ಲವರ್.
ವಾಸ್ಗಳನ್ನು ಮಾಡಿದ್ದೀವಿ.
ಬಟ್ ಎಷ್ಟು ಜನ ಸ್ಟೂಡೆಂಟ್ಸ್ ಮಾಡಿದ್ದಾರೆ ಅಂತ ಮೇಡಮ್?
ಸ್ಟೂಡೆಂಟ್ಸು ಇಡೀ ನಮ್ಮ ಶಾಲೆಯ 8, 9, 10ನೇ ಕ್ಲಾಸ್ ಮಕ್ಕಳು ತಂದು ಮಾಡಿದ್ದಾರೆ. ಅದಕ್ಕೆ ನಾವು ಭಾಳ ಸಪೋರ್ಟ್ ಮಾಡಿದ್ದೀವಿ.
ಮಕ್ಕಳೆಲ್ಲ ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ.
ಮಕ್ಕಳು ಏನು ಹೇಳಿದ್ರು ತಂದು ಕೊಡ್ತಾರೆ, ತರ್ತಾರೆ, ಮಾಡ್ತಾರೆ, ಖುಷಿಯಿಂದ ಮಾಡ್ತಾರೆ.
ಸರ್ಕಾರಿ ಶಾಲೆಯಲ್ಲಿ ಒಂಥರ ಈಗ ಮಾಡಿರೋ ತುಂಬ ಖುಷಿ ಅನ್ಸುತ್ತೆ.
ಸರ್ಕಾರ ಹೌದು, ಶಾಲೆಯಲ್ಲಿ ಮಾಡಿರೋದು ಭಾಳ ಖುಷಿ ಆಗುತ್ತೆ ನಮಗೆ. ಕೆಲವೊಂದಲ್ಲಿ ಸ್ವಲ್ಪ ಖರ್ಚು ಮಾಡ್ತಾರೆ ತುಂಬ.
ಪೋಷಕರು ಸಹ ತುಂಬ ಸಪೋರ್ಟ್ ಮಾಡಿದಾರಾ?
ಯಾರು?
ಪೋಷಕರು.
ಪೋಷಕರು ಸಪೋರ್ಟ್ ಮಾಡ್ತಾರೆ. ಆಮೇಲೆ ಮಕ್ಕಳಿಗೆ ಭಾಳ ಇಂಟ್ರೆಸ್ಟ್ ಇದೆ,
ಕ್ರಾಫ್ಟ್ ಅಂದ್ರೆ ಬಹಳ ಇಂಟ್ರೆಸ್ಟ್ ಅವ್ರಿಗೆ.
ಇಂಟ್ರೆಸ್ಟು. ಆಮೇಲೆ ಶೆಲ್, ಇದು ಪಿಸ್ತಾ ಮನೆಯಿಂದ ಇಲ್ಲಿದೆಯಲ್ಲ,
ಹ್ಞೂ.
ಪಿಸ್ತದಿಂದ ಮಾಡಿರೋದು.
ಪಿಸ್ತದ ಶೆಲ್ಲಿಂದ ಮಾಡಿರುವಂಥದ್ದು ಇದು.
ಹಾಂ ಹಾಂ. ಓ,
ಎಲ್ಲ ಪಿಸ್ತಾ.
ಖಾಸಗಿ ಶಾಲೆಗಳಿಗಿಂತ ಅದ್ಭುತವಾಗಿ ಸರ್ಕಾರಿ ಶಾಲೆ ಮಕ್ಕಳು ಮಾಡಿದ್ದಾರೆ.
ಹೌದು, ಚೆನ್ನಾಗಿ ಮಾಡ್ತಾರೆ, ಇನ್ವಾಲ್ವ್ ಆಗಿ ಮಾಡ್ತಾರೆ.
ಚೆನ್ನಾಗಿ ಇನ್ವಾಲ್ವ್ ಆಗಿ ಮಾಡಿದ್ದಾರೆ ಸರ್ ಮೇಡಮ್ ಜೊತೆ. ಇದನ್ನ 3D ಫಿಗರ್ಸ್ನ ಯೂಸ್ ಮಾಡಿ ಒಂದು ಮ್ಯಾಥಮೆಟಿಕಲ್ ಸಿಟಿಯನ್ನು ಮಾಡಿದ್ದಾರೆ. ಬೋಲೋ.
Myself, I am studying 9th standard from B section. My model is named Max City.
Mathematics city.
Mathematics City.
So ಇದನ್ನ ಆ ಸ್ಟ್ಯಾಂಡ್ ಅಲ್ಲಿ ನಾನು ಇದರಲ್ಲಿ ಫಾರ್ಮುಲಾಸ್ ಎಲ್ಲ ಬರೆದು ಹಿಂಗೆ ಪೇಸ್ಟ್ ಮಾಡಿರೋದು ಸರ್, ಫಾರ್ಮುಲಾ ನೆನಪಿರುತ್ತೆ ಅಂತ. ಸೊ ಇದು
ಸೊ ಅವರು ಸ್ಟಡಿ ಮಾಡುವಾಗ ಇಂಥದ್ದು ಮಾಡಿಟ್ಕೊಂಡ್ರೆ.
ಮಾಡೆಲ್ಸ್ನ ತಗೊಂಡು ಬೇಕಾದ್ರೆ ನಾವು ಗೇಮ್ಸ್ನು ಆಡಿಸ್ಬೋದು. ಇದು ಬ್ಯಾಕ್ ಟು ಬ್ಯಾಕ್ ಇದೆ, ಮುಂದ್ಗಡೆ ಕ್ವಶನ್ ಇದೆ, ಹಿಂದ್ಗಡೆ ಆನ್ಸರ್ ಇದೆ. ಈ ಕ್ವಶನ್ ಕೇಳಿ ಆನ್ಸರ್ ಏನು ಅಂತ ಹೇಳಿ ಇಲ್ಲೇ ತೋರಿಸ್ಬೋದು. ಒಂದು ಗೇಮ್ಸ್ ಥರನೂ ಕೂಡ ಮ್ಯಾಥ್ಸಲ್ಲಿ ಇದನ್ನ ಪೆನ್ ಗೇಮ್ ಥರ ಆಡಿಸ್ಬೋದು. ಇದನ್ನ ನಮ್ಮ ರಿಲೇಟಿವ್ ಡೈಲಿ ಕ್ಲಾಸಸ್ಸಲ್ಲೂ ಕೂಡ ಯೂಸ್ ಮಾಡ್ಕೋಬೋದು ಸರ್. ಇದು ಒಂದು ಮೆಷರ್ಮೆಂಟ್ ಪಾರ್ಕ್ ಅಂತ ಮಾಡಿದ್ದಾಳೆ. ಮೆಷರ್ಮೆಂಟ್ ಕಪ್ಸ್ನ ಯೂಸ್ ಮಾಡಿ, ಬ್ಯಾಲೆನ್ಸ್ನ ಯೂಸ್ ಮಾಡಿ ಇದರಲ್ಲಿ ಮಾಡಿದ್ದಾರೆ ಸರ್. ಸೊ ಈ ಮಾಡಲ್ಸಲ್ಲಿ ಸರ್ ಜಾಮೆಟ್ರಿ ಕಾನ್ಸೆಪ್ಟ್ ಇದಾವಲ್ಲ, ಸ್ವಲ್ಪ ಮಕ್ಕಳಿಗೆ ಕಷ್ಟ ಅನ್ಸುತ್ತೆ. ಬಟ್ ಈ ಮಾಡಲ್ಸ್ನ ಯೂಸ್ ಮಾಡ್ಕೊಂಡು ನಾವು ಪಾಠ ಮಾಡ್ತಾ ಹೋದಾಗ ಇದು ಬಹಳ ಈಸಿಯಾಗಿ ಮಕ್ಕಳನ್ನ ಅರ್ಥ ಮಾಡಿಸಬಹುದು ಅಂತ ಒಂದು ಕಾನ್ಸೆಪ್ಟ್ ಸರ್ ಇದು. ಇದು ಕಾರ್ಡ್ ಅಂತ ಹೇಳ್ತೀವಿ. ಕಾರ್ಡ್ ಒಂದು ಸರ್ಕಲ್ನ ಎರಡು ಪಾರ್ಟಲ್ಲಿ ಡಿವೈಡ್ ಮಾಡುತ್ತೆ. ಸೊ ದೊಡ್ಡ ಪಾರ್ಟ್ನ ನಾವು ಸೆಗ್ಮೆಂಟ್ ಅಂತ, ಇದು ಸೆಗ್ಮೆಂಟಲ್ಲಿ ಯಾವ್ಯಾವ ಥರ ಆ್ಯಂಗಲ್ಸ್ ಇರುತ್ತೆ ಅನ್ನೋದನ್ನ ಇದರಲ್ಲಿ ಆರಾಮಾಗಿ ವರ್ಕಿಂಗ್ ಮಾಡೆಲ್ ಅಕ್ಯುರೇಟ್ ಆನ್ಸರ್ ಇಂದ ನಾವು ಇದರಲ್ಲಿ ತೋರಿಸಬಹುದು ಸರ್. ಸೊ ಇದು ಕೂಡ ಈ ಮಾಡೆಲ್ ಕೂಡ ನಾವು ಜಾಮೆಟ್ರಿಯ ಸರ್ಕಲ್ ಕಾನ್ಸೆಪ್ಟ್, ಇವೆಲ್ಲವೂ ಕೂಡ ಜಾಮೆಟ್ರಿಯ ಸರ್ಕಲ್ ಕಾನ್ಸೆಪ್ಟ್ ಅಲ್ಲಿ ಥಿಯರಮ್ಸ್ ಬಂತ ಇದೆ. ಆ ಥಿಯರಮ್ಸ್ ಮಕ್ಕಳು ಕಲಿಯಕ್ಕೆ ಬಹಳ ಕಷ್ಟಪಡ್ತಾರೆ. ಬಟ್ ಆ ಥಿಯರಮ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ಮಾಡೆಲ್ಸ್ನ ಫಾಲೋ ಮಾಡಿ ನಾವು ಹೇಳ್ಬಿಟ್ರೆ ಅವರಿಗೆ ಆ ಕಾನ್ಸೆಪ್ಟ್ ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಚಪ್ಪಾಳೆ ಹೊಡೀರಲ್ಲ.
ಎಕ್ಸ್ಪ್ಲೈನ್ ಚೆನ್ನಾಗಿ ಮಾಡಬೇಕು. ನೀವು ಮಾಡಲ್ ಹೆಂಗಾರ ಇರಲಿ, ನಿಮ್ಮ ಪ್ರೆಸೆಂಟೇಷನ್ ಭಾಳ ಇಂಪಾರ್ಟೆಂಟ್. ಗ್ರೀನ್ ಇದ್ರೆ ಹೆಂಗಿರುತ್ತೆ, ಡ್ರೈ ಇದ್ರೆ ಹೆಂಗಿರುತ್ತೆ?
ಜೋರಾಗಿ ಹೇಳ್ತಾರೆ.
ಎಲ್ಲ ಇಲ್ಲವ್ರೆ. ವಾಟರ್.
ಏನಾಗುತ್ತೆ ಅದರಿಂದ? ನೀರು ಬಿದ್ದಾಗ
ವಿದ್ಯುತ್ ಉತ್ಪಾದನೆ.
ಏನಾಗುತ್ತೆ? ಅದೇನದು? ಕಾರ್ಬೊರೇಟರ್.
ಏನಿದು?
Management.
Pollution management. ಹೇಳಿ ಜೋರಾಗಿ, ಏನಂತ?
Pollution management, air pollution, land pollution, water pollution.
ಹ್ಞೂ.
ಇದು ತಗೊಳ್ಳಿ ಸರ್, ಪಾನಿಪುರಿ ಇದು ತಗೊಳ್ಳಿ.
ಕೊಟ್ಟು.